ತಾಯ್ನಾಡಿಗೆ ವಾಪಸ್ಸಾಗಿದ್ದಾರೆ ವೀರ ಯೋಧ. ಸತತ 24 ವರ್ಷಗಳ ಕಾಲ ದೇಶಕ್ಕಾಗಿ ಸೇವೆಯನ್ನು ಸಲ್ಲಿಸಿ ಹುಬ್ಬಳ್ಳಿಗೆ ವಾಪಸ್ ಬಂದರು. ಹುಬ್ಬಳ್ಳಿಯ ಸಿದ್ಧಾರೂಢ ರೈಲ್ವೆ ನಿಲ್ದಾಣಕ್ಕೆ ಆಗಮಿಸಿದ್ರು. ವೀರ ಯೋಧನಿಗೆ ಸ್ಥಳೀಯರು ಅದ್ಧೂರಿ ಸ್ವಾಗತವನ್ನು ಕೋರಿದ್ದಾರೆ. Shivayogi Ingalahalli ಸೇವಾ ನಿವೃತ್ತಿ ಆದಂಥ ಯೋಧ. ಜಮ್ಮು ಕಾಶ್ಮೀರ ಸೇರಿದಂತೆ ಎಲ್ಲೆಡೆ ಶಿವಯೋಗಿ ಸೇವೆಯನ್ನು ಸಲ್ಲಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ವೀರಯೋಧ ಹಾಗೆಯೇ ಅವರ ಪತ್ನಿ, ಮಕ್ಕಳು, ಸ್ಥಳೀಯರು ಎಲ್ಲ ಸೇರಿ ಭವ್ಯವಾದಂಥ ಸ್ವಾಗತವನ್ನು ಕೊಟ್ಟರು ಯೋಧನಿಗೆ. ದೇಶದ ಜಮ್ಮು ಕಾಶ್ಮೀರ ಸೇರಿದಂತೆ ಎಲ್ಲೆಡೆ ದೇಶ ಸೇವೆಯನ್ನು ಮಾಡಿ, ಭಾರತ ಮಾತೆಯ ಸೇವೆಯನ್ನು ಮಾಡಿ ವಾಪಸ್ ಬಂದಿರುವಂಥ ಯೋಧ. 24 ವರ್ಷ ದೇಶ ಸೇವೆ ಮಾಡೋದು ಅಂತ ಹೇಳಿದರೆ ಸಣ್ಣ ಮಾತಲ್ಲ. ಅವರನ್ನು ಯಾವ ರೀತಿಯಾಗಿ ಬರಮಾಡಿಕೊಳ್ಳಾಯಿತು ಹುಟ್ಟೂರಿನಲ್ಲಿ ನೋಡ್ತಾ ಇರ್ಬೋದು. ಶಿವಯೋಗಿ ಅಂತೇಳಿ ಇವರ ಹೆಸರು. ಸಿಹಿ ತಿನ್ನಿಸಿ ಹೂವಿನ ಹಾರ ಹಾಕಿ ಸ್ವಾಗತ ಮಾಡಲಾಗಿದೆ.